ಇದರಲ್ಲಿ ಎ ಖಾತಾ ಬಿ ಖಾತಾ ಅಲ್ಲಿ ದುಡ್ಡು ಹೊಡೆಯುವಂತ ಒಂದು ಸ್ಕೀಮ್ ಮಾಡ್ತಾ ಇದ್ದಾರೆ. ಎ ಖಾತಾ ಬಿ ಖಾತಾ ಮಾಡಕ್ಕೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದ್ರೆ ಅವ್ರನ್ನ ಕರ್ನಾ ನಮ್ಮ ಬೆಂಗಳೂರು ಜನತೆನ ಹರಕೆಯ ಕುರಿ ಮಾಡ್ಕೊಂಬೇಡಿ. ಅವ್ರ ಹತ್ರ ಕರ್ನಾಟಕ ಸರ್ಕಾರ ಬೆಂಗಳೂರು ಪಾಪರಾಗಿದೆ, ದುಡ್ಡಿಲ್ಲ. ಆ ದುಡ್ಡನ್ನ ಕಲೆಕ್ಟ್ ಮಾಡೋಕ್ಕೋಸ್ಕರ ಮಾಡ್ತಾ ಇರುವಂತ ಪ್ರಾಜೆಕ್ಟ್ ಆಗ್ಬಾರ್ದು. ಇದು ಜನಗಳಿಗೆ ಉಪಯೋಗ ಆಗುವಂತ ಎ ಖಾತಾ ಬಿ ಖಾತಾ ಆಗ್ಬೇಕು. ಅದಕ್ಕೆ ಏನು ನೀವು ಬೆಲೆಗಳನ್ನು ನಿಗದಿ ಮಾಡಿದ್ರ ನಾಲ್ಕು ಲಕ್ಷದಿಂದ ನಲವತ್ತು ಲಕ್ಷವರೆಗೂ ಅದನ್ನ ಯಾರು ಕಟ್ಟಕ್ ಸಾಧ್ಯನೇ ಇಲ್ಲ, ಕಟ್ಟೋದು ಇಲ್ಲ ಯಾರು. ಈಗಾಗಲೇ ಜನನೂ ತೀರ್ಮಾನ ಮಾಡಿದರೆ ಕಟ್ಟೋದು ಇಲ್ಲ. ಅಂತ ಸ್ಕೀಮನ್ನ ಯಾಕೆ ತರ್ತೀರ? ಹಿಂದೆ ನಮ್ಮ ಸರ್ಕಾರ ಇದ್ದಾಗ, ಜೆ ಡಿ ಎಸ್ ಅವರು ಸರ್ಕಾರ ಇದ್ದಾಗ, ಸಮ್ಮಿಶ್ರ ನಾವೆಲ್ಲ ಹಂಡ್ರೆಡ್ ರುಪೀಸ್ ಮಾಡಿದ್ವಿ, ಸ್ಕ್ವೇರ್ ಫೀಟ್ಗೆ ಹಂಡ್ರೆಡ್ ರುಪೀಸ್ ಮಾಡಿದ್ವಿ. ಈಗ ಜಾಸ್ತಿ ಆಗಿದ್ರೆ ಅದನ್ನ ಫೈವ್ ಹಂಡ್ರೆಡ್ ರುಪೀಸ್ ಮಾಡಿ ಬೇಕಾದ್ರೆ, ನಮ್ದೇನು ಅಬ್ಜೆ ಅಬ್ಜೆಕ್ಷನ್ ಇಲ್ಲ. ಆದ್ರೆ ನೀವು ಏಕಾಏಕಿ ನೀವು ರಿಜಿಸ್ಟ್ರೇಷನ್ ಫೀಸ್ ಮೇಲೆ ಫೈವ್ ಪರ್ಸೆಂಟ್ ಅಂತ ಹೇಳಿದ್ರೆ ಯಾರು ಕಟ್ಟಕ್ಕಾಗದೇ ಇರುವಂತ ಸ್ಕೀಮು ಇದು, ದುಡ್ಡು ಹೊಡೆಯುವಂತ ಸ್ಕೀಮು, ಅಧಿಕಾರಿಗಳು ಲಂಚ ಹೊಡೆಯೋಕ್ಕೆ ಸ್ಕೀಮ್ ಮಾಡಿದ್ದಾರೆ. ಇದರ ವಿರುದ್ಧನೂ ನಾವು ಮಾತಾಡ್ತಾ ಇದ್ದೀರಿ. ಅದ್ರ ಮೇಲೆ ಕಸದ ಮೇಲೆ ಸೆಸ್ ಹಾಕಿದ್ದೀರಾ, ಮೂರು ಪಟ್ಟು ಜಾಸ್ತಿ ಮಾಡ್ತಾ ಇದ್ದೀರಾ. ಯಾರು ಸಾವಿರ ರೂಪಾಯಿ ಕಟ್ತಾ ಇದ್ರು ಅವ್ರು ಮೂರ್ ಸಾವಿರ ರೂಪಾಯಿ ಕಟ್ಟೋ ರೀತಿ ಮಾಡ್ತಾ ಇದ್ದೀರಾ. ಈ ಬೆಸ್ಕಾಮ್ದಂತೂ ಕೂಡ O C C C O C C C ಇವೆರಡು ಬಿಟ್ಟರೆ ಬೇರೆ ಏನೂ ಇಲ್ಲ. ದುಡ್ಡು ಹೊಡಿಯೋಕೆ ಓ ಸಿ ಆಗಿ ದುಡ್ಡು ಹೊಡಿಯೋಕೆ ಓ ಸಿ ಸ್ಕೀಮು, ಸಿ ಸಿ ಅಂದ್ರೆ ಕಂಪ್ಲೀಟ್ ಮಾಡೋ ಸರ್ಟಿಫಿಕೇಟ್ ಕೊಡೋಕೆ ದುಡ್ಡು, ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಡೋಕೆ ಕಂಪ್ಲೀಷನ್ ದುಡ್ಡು, ಇಷ್ಟೇ. ಓ ಸಿ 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 ಹೆಸರಲ್ಲಿ ಇವತ್ತು ಲಕ್ಷಾಂತರ ಬಿಲ್ಡಿಂಗ್ಗಳು ಟೆಂಪ್ ಪವರ್ ಮೇಲೆ ಓಡ್ತಾ ಇದೆ. ಯಾಕೆ ಟೆಂಪರವರಿ ಎನ್ಕರೇಜ್ ಮಾಡ್ತಾ ಇದ್ದಾರೆ ಅಂದ್ರೆ ಇದು ರೇಟ್ ಡಬಲ್. ಟೆಂಪರವರಿ ನೀವು ಕರೆಂಟ್ ತಗೊಂಡ್ರೆ ಒಂದು ವರ್ಷಕ್ಕೆ ನೀವು ಡಬಲ್ ದುಡ್ಡು ಕಟ್ಟಬೇಕಾಗ್ತದೆ. ಕಮರ್ಷಿಯಲ್ ದುಡ್ಡು ಒಂದಿಷ್ಟು ನೀವು ಐದು ಸಾವಿರ ರೂಪಾಯಿ ಕಟ್ಟಬೇಕಾದ್ರೆ ಹದಿನೈದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಓಸಿಗೆ ಬರ್ತದೆ ಮನೆ ಮನೆಯಿಂದ, ಪ್ರತಿ ಮನೆಯಿಂದ. ಅದಕ್ಕೋಸ್ಕರ ಅದನ್ನ ಎನ್ಕರೇಜ್ ಮಾಡ್ತಾ ಇದ್ದಾರೆ. ನಾವು ಹೇಳುವಂಥದ್ದು ಈ ತರ ದುಬಾರಿ ಬೆಂಗಳೂರು ಬೇಡ, ದುಬಾರಿ ಬೆಂಗಳೂರು ಬೇಡ, ನಮಗೆ ಜನಸಾಮಾನ್ಯರ ಕೆಂಪೇಗೌಡರ ಒಂದು ಬೆಂಗಳೂರು ಬೇಕು. ನಿಮ್ಮ ಬ್ರ್ಯಾಂಡ್ ಬೆಂಗಳೂರು ಬೇಡ, ನಿಮ್ಮ ಈ ಲಾಲ್ಬಾಗಿನ ಟನಲ್ಲೂ ಬೇಡ, ಸ್ಯಾಂಕಿ ಟ್ಯಾಂಕ್ ಕೆರೆಗೆ ಟನಲ್ಲೂ ಬೇಡ ನಮ್ಗೆ. ನಾವು ಅಭಿವೃದ್ಧಿ ವಿರೋಧಿಗಳಲ್ಲ. ನೀವು ಟನಲ್ ರೋಡನ್ನ ಮಾಡಿ, ಯಾವ ರೋಡ್ ಬೇಕಾದ್ರೂ ಮಾಡಿ, ಇನ್ನೊತ್ತು ಹತ್ತು ಟನಲ್ ರೋಡ್ ಮಾಡಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.